ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಬರ್ತಕ್ಕಂಥ ಮುನ್ ಇದೇ ತಿಂಗಳು ಮೂವತ್ತನೇ ತಾರೀಕು ಭಾಳ ವಿಶೇಷವಾಗಿರ್ತಕ್ಕಂಥ ದಿನ akshaya tritiya. Akshaya tritiya ಅಂದರೆ ನಮಗೆ ವೃದ್ಧಿಯನ್ನು ಮಾಡ್ಕೊಳ್ತಕ್ಕಂಥ ಕಾಲ. akshaya tritiya ಇಲ್ಲಿನ ಒಂದು ದಿನದ ಮಹತ್ವದ ಜೊತೆ ಹನ್ನೆರಡು ರಾಶಿಗಳ ಯಾವ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಕಾರ್ಯಗಳಲ್ಲಿ ಅವರಿಗೆ ಯಶಸ್ಸು ಸಿಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ಬೋದು. ಇವತ್ತು ನಾನು ಮಾಡ್ತಕ್ಕಂಥ ಒಂದೊಂದು ಎರಡೆರಡು ರಾಶಿಗಳನ್ನ ತಗೊಳ್ತೀನಿ. ಆ ಎರಡೆರಡು ರಾಶಿಗಳಿಗೆ ಯಾವ ರೀತಿಯಾಗಿ ಪರಿಹಾರಗಳು ಬೇಕು, ಯಾವ ವಸ್ತುಗಳನ್ನು ದಾನ ತರಬೇಕಾ ಕೊಡಬೇಕಾಗುತ್ತೆ, ಯಾವ ವಸ್ತುಗಳನ್ನು ಮನೆಗೆ ತೊಗೊಂಬಂದ್ರೆ ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ಪ್ರಯೋಜನ ಜಾಸ್ತಿ ಆಗುತ್ತೆ. ಪ್ರತಿಯೊಂದು ರಾಶಿಗಳಿಗೂ ಶುಭತ್ವವನ್ನು ಕೊಡ್ತಕ್ಕಂಥದ್ದು akshaya tritiya. ಅವತ್ತಿನ ಮುಹೂರ್ತ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಗುರುವಿನ ಆಡಳಿತ ಮಾಡ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಹಾಗಾಗಿ ಆ ದಿನದಂದು ನಾವೇನು ಮಾಡ್ತೀವಿ, ಬಂಗಾರ ಬೆಳ್ಳಿ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಏನಾದರೂ ಮುಹೂರ್ತ ಯಾವುದೇ ಒಂದು ವಿ ನೋಡ್ದಲೇ ವಾರ ತಿಥಿ ಯಾವುದೇ ನಕ್ಷತ್ರಗಳು ನೋಡ್ದಲೇ ಆ ದಿನ ಮಾಡ್ಬೋದು ಅಂತ ಹೇಳುತ್ತೆ. ಅಂತ ಅರ್ಥಾತ್ ಅಷ್ಟು ಪವಿತ್ರವಾಗಿರ್ತಕ್ಕಂಥ ದಿನ. ನೋಡಿ, ಅಕ್ಷಯ ತೃತೀಯದ ಬಗ್ಗೆನೇ ನಿಮಗೊಂದು ಸಪರೇಟ್ ವಿಡಿಯೋವನ್ನು ನಾನು ಮಾಡ್ತೇನೆ. akshaya tritiya, ಆ ಅಕ್ಷಯ ತೃತೀಯದ ದೇವತೆ ಯಾರಾಗಿರ್ತಕ್ಕಂಥದ್ದಿರುತ್ತೆ, ತೃತೀಯ ತಿಥಿಯನ್ನು ಯಾರು ಆಡಳಿತ ಮಾಡುತ್ತೆ, ಅವತ್ತಿನ ದಿನದ ಮಹತ್ವ ಏನು ಅನ್ನೋದು ನಿಮಗೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೇನೆ. ಈ ವಿಡಿಯೋಸ್ ನಿಮಗೆ ತಿಳ್ಕೊಳ್ತಕ್ಕಂಥದ್ದು ಯಾವ ಯಾವ ವೈಯಕ್ತಿಕವಾಗಿರ್ತಕ್ಕಂಥ ರಾಶಿಯವರಿಗೆ ಯಾವ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಂಡಾಗ ನಮಗೆ ವರ್ಷಾನುಪೂರ್ತಿಯಾಗಿ ಶುಭ ಜಾಸ್ತಿ ಆಗ್ತದೆ ಅನ್ನೋದು ನಾವು ತಿಳಿಸ್ಕೊಡ್ಬೋದು. ಇದು ಮ್ಯಾಕ್ಸಿಮಮ್ ನೋಡಿ, ಯಾಕೆಂದರೆ ನಮಗೆ ಪ್ರತಿಯೊಂದು ಸ್ವಾಭಾವಿಕವಾಗಿ ಸಿಗ್ತಕ್ಕಂಥದ್ದಿರೋದ್ರಿಂದ ಮ್ಯಾಕ್ಸಿಮಮ್ ನಾವು ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಣೆ ಮಾಡಿದ್ರೆ ಕಷ್ಟ ಕಾರ್ಪಣ್ಯಗಳು ದೂರ ಆಗೋದು ಹೋಗಲ್ವೇನೋ, ಆದರೆ ಸ್ವಲ್ಪ ರಿಡಕ್ಷನ್ ಅಂತೂ ಸಿಗುತ್ತೆ, ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ನೋಡಿ, ಒಂದೊಂದು ವಿಚಾರ ವೈಯಕ್ತಿಕ ವಿಚಾರಗಳನ್ನು ತಗೊಳ್ಳೋಣ. ವೈಯಕ್ತಿಕ ವಿಚಾರ ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇರ್ತಕ್ಕಂಥದ್ದು ಮೇಷ ಮತ್ತು ವೃಷಭ ರಾಶಿಯವರಿಗೆ ಏನು ಫಲಗಳು ಜಾಸ್ತಿ ಆಗ್ತದೆ, ಈ ಒಂದು ಅಕ್ಷಯ ತೃತೀಯದಲ್ಲಿ ಮಾಡ್ತಕ್ಕಂಥ ಕಾರ್ಯಗಳಾದರೂ ಏನು, ಹಾಗೆ ವೃದ್ಧಿಗೋಸ್ಕರ ಯಾವುದರಲ್ಲಿ ವೃದ್ಧಿ ಆಗ್ತದೆ, ಶುಭ ಮುಹೂರ್ತ ವೈಯಕ್ತಿಕವಾಗಿ ನಾವು ನೋಡ್ತಕ್ಕಂಥದ್ದು ಒಂದೊಂದು ರಾಶಿಗಳಿಗೆ ಶುಭ ಮುಹೂರ್ತ ಅಂತ ನೋಡಿದ್ವಿ. ಆ ಮುಹೂರ್ತ ಭಾಗದಲ್ಲಿ ದೇವಸ್ಥಾನ, ಮಂತ್ರಗಳು ಇವೆಲ್ಲ ಚಾಂಟ್ ಮಾಡ್ತಾ ಇದ್ದಾಗ ನಮಗೆ ಮ್ಯಾಕ್ಸಿಮಮ್ ಕೆಲಸ ವೃದ್ಧಿ ಅಥವಾ ಕಾರ್ಯವೃದ್ಧಿ ಎಲ್ಲ ಆಗ್ತಕ್ಕಂಥದ್ದಿರುತ್ತೆ. ನಾವು ಅಕ್ಷಯ ಆಗ್ತಕ್ಕಂಥದ್ದಿರುತ್ತೆ. ಅಕ್ಷಯ ಪಾತ್ರೆ ಅಂತ ಕರೆದ್ವಿ, ಏನು ಕೇಳುತ್ತೋ ಅದು ಕೊಡ್ತದೆ. ಆದರೆ ವೈಯಕ್ತಿಕವಾಗಿ ನಮಗೇನು ಎಸೆನ್ಷಿಯಲ್ ಇದೆ ಈ ರಾಶಿಯವ್ರಿಗೆ ಅಂತಕ್ಕಂಥದ್ದು ನೋಡಬೇಕಾಗುತ್ತೆ. ನೋಡಿ, ಮೇಷರಾಶಿಯವ್ರು ತಗೋಣ ಮೊದಲು. ಮೇಷರಾಶಿಯವ್ರಿಗೆ ನೋಡಿ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ತೀನಿ. ಮೇಷರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಕೋಪದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಆದರೆ ತುಂಬ ಹರ್ಜು ಜಾಸ್ತಿ ಇದೆ ಮೇಷರಾಶಿಯವ್ರಿಗೆ. ನಾನು ಏನಾದರೂ ಮಾಡೇ ತೀರಬೇಕು ಅಂತಕ್ಕಂಥ ವೈಯಕ್ತಿಕ ಫೈರಿ ನೇಚರ್ ಜಾಸ್ತಿ ಇರ್ತದೆ. ಜೊತೆಗೆ ಕೆಲಸದಲ್ಲಿ ಬಹಳಷ್ಟು ನಿಷ್ಠಾವಂತಗಳು ಆಗ್ತಕ್ಕಂಥದ್ದು ಮೇಷರಾಶಿಯವ್ರಿಗಿರುತ್ತೆ. ತನ್ನ ಕೆಲಸ ಮ್ಯಾಕ್ಸಿಮಮ್ ಸರಿ ಇರಬೇಕು, ಫಾಸ್ಟಾಗಿ ಆಗಬೇಕು ಅಂತಕ್ಕಂಥ ವೈಯಕ್ತಿಕವಾದಂಥ ಒಂದು ವ್ಯಕ್ತಿತ್ವ ಮೇಷರಾಶಿಯವ್ರಿಗೆ ಮೂಲತಃ ಬರ್ತದೆ. ನಾನು ಸ್ವಲ್ಪ ಅಹಂ ಜಾಸ್ತಿ ಇರ್ತಕ್ಕಂಥ ವ್ಯಕ್ತಿತ್ವನೂ ಸಹಿತವಾಗ ಹೌದು. ಆದರೆ ಸ್ವಲ್ಪ ಮಟ್ಟಿಗೆ ನೋಡಿ ಅವರು ಸಾಧ್ಯವಾದಷ್ಟು ಕೂಡ ಈ ಈ ವೃದ್ಧರಿಗೆ ಸ್ವಲ್ಪ ಯಾರಿಗಾದರೂ ಸಹಾಯ ಮಾಡ್ತಕ್ಕಂಥ ಮನೋಭಾವ ಅವರಲ್ಲಿ ಜಾಸ್ತಿ ಇರ್ತದೆ. ಆ ಒಂದು ಆ ವ್ಯಾ ಮನಸ್ಥಿತಿ ಆ ಥರ ಇರ್ತಕ್ಕಂಥದ್ದು ಇರುತ್ತೆ. ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು ಕೂಡ. ಇವ್ರಿಗೆ ವೃದ್ಧಿ ಕಾಲ ಏನಲ್ಲಿ ವೃದ್ಧಿ ಆಗಬೇಕು ಭಾಳ ವಿಶೇಷವಾಗಿ ನಾವು ಇವರ ವೃತ್ತಿ ಮತ್ತು ಆರ್ಥಿಕವಾದಂಥ ಯಶಸ್ಸು ಸಿಗಬೇಕು, ಇಂಪಾರ್ಟೆಂಟ್. ಮೇಷರಾಶಿಯವ್ರಿಗೆ ನೋಡಿ ಸಾಧ್ಯವಾದಷ್ಟು ಆರ್ಥಿಕ ವೃದ್ಧಿ ಆಗಬೇಕು, ತನ್ನ ಬೆಳವಣಿಗೆ ಆಗಬೇಕು, ವೃತ್ತಿ ಬೆಳವಣಿಗೆ ಆಗಬೇಕು ಅಂದರೆ ಸಾಧ್ಯವಾದಷ್ಟು ಈ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ತುಂಬ ಕೆಲಸ ಮಾಡ್ತದೆ, ಯಾರು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಅತ್ಯಂತ ಸರಳ ವಿಧಾನದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಮಸ್ಟ್ ಅಂಡ್ should ನೀವು ಮಾಡ್ತಕ್ಕಂಥ ಕೆಲಸ ಮೇಷರಾಶಿಯವರು ಸಾಧ್ಯವಾದರೆ, ನಿಮ್ಮ ಕೈಲಿ ಸಾಧ್ಯವಾದರೆ ಬೆಳ್ಳಿ ಅಥವಾ ಬಂಗಾರವನ್ನು ಕೊಂಡ್ಕೊಂಬನ್ನಿ ಸಾಧ್ಯವಾದಲ್ಲಿ. ಗುರುಗಳೇ ಅದನ್ನೇ ಕೊಂಡ್ಕೋಬೇಕಾ ಅಂತಕ್ಕಂಥದ್ದೇನಿಲ್ಲ. ಅಟ್ಲೀಸ್ಟ್ ಅಕ್ಕಿ ಅಥವಾ ತೊ ಕಡಲೆಬೇಳೆ ಆದರೂ ಕೊಂಡ್ಕೊಂಬರ್ಬೋದು. ನಮ್ಮ ಕೈಲಿ ಇಲ್ವೇ ಇಲ್ಲ ಗುರುಗಳೇ ಅಂತಕ್ಕಂಥವ್ರು ಅಕ್ಕಿ ಆದರೂ ಕಡಲೆಬೇಳೆ ಆದರೂ ಕೊಟ್ಕೊಂಬನ್ನಿ. ಆ ದಿನ ಖಂಡಿತ ನೀವು ಮಾಡ್ತಕ್ಕಂಥ ಕೆಲಸ ಅದನ್ನು ತಗೊಂಬಂದು ನೀವು ಮಾಡ್ತಕ್ಕಂಥ ಪದಾರ್ಥಗಳ ಜೊತೆ ಪೂಜೆ ಆದ ನಂತರ ಬೆರೆಸಿ, ಅದು ವೃದ್ಧಿ ಆಗ್ತಾ ಬರುತ್ತೆ. ಗುರುವಿನ ತತ್ವ, ಚಂದ್ರನ ತತ್ವ, ಶುಕ್ರನ ತತ್ವ ಇವೆರಡೂ ಆಡನ ಆಗ್ತಕ್ಕಂಥದ್ದಿರುತ್ತೆ. ಆವಾಗ ನಿಮ್ಮ ವೃತ್ತಿ ಬೆಳವಣಿಗೆ ಜೊತೆಗೆ ಆರ್ಥಿಕವಾಗಿರ್ತಕ್ಕಂಥ ಬೆಳವಣಿಗೆ ಸಹಿತವಾಗಿ ಆಗ್ತದೆ. ನೀವು ಮಾಡೋ ಕೆಲಸ ಆದರೂ ಏನರಪ್ಪ, ಸಿಂಪಲ್ ಪರಿಹಾರ ಹೇಳ್ತಾ ಇದ್ದೇನೆ ನಾನು. ಇದು ನೀವು ಮ್ಯಾಕ್ಸಿಮಮ್ ಈ ಥರದ ಪರಿಹಾರಗಳನ್ನು ಮಾಡಿಕೊಂಡಷ್ಟು ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಜೊತೆಗೆ ಸಾಧ್ಯವಾದರೆ ನಿಮಗೆ ಈ ಈ ರಾಶಿಯವರಿಗೆ ಶುಭ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ ಒಳಗೆ ವೈಯಕ್ತಿಕವಾಗಿರ್ತಕ್ಕಂಥ ಶುಭ ಮುಹೂರ್ತ, ಅತ್ಯುತ್ತಮ ಶುಭ ಮುಹೂರ್ತ ಈ ರಾಶಿಯವರಿಗೆ. ಆ ದಿನ ನೀವು ಈ ಕೆಲಸಗಳನ್ನು ಮಾಡಬೇಕು. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ.
ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳಿ. ಕೆಂಪು ವಸ್ತ್ರವನ್ನು ಧರಿಸಿ. ಕೆಂಪು ವಸ್ತ್ರ ಧರಿಸ್ತಕ್ಕಂಥದ್ದು ಭಾಳ ಮುಖ್ಯ. ಈ ದಿನ ನೀವು ಮಾಡ್ತಕ್ಕಂಥದ್ದು ವಿಷ್ಣು ಅಥವಾ ಲಕ್ಷ್ಮಿಯ ದೇವಿಗೆ ಕೆಂಪು ಪುಷ್ಪಗಳನ್ನು ಕೊಟ್ಟು ಅಲ್ಲಿ ಆರಾಧನೆಯನ್ನು ಮಾಡಿಕೊಳ್ಳಿ. ವಿಷ್ಣು ಅಥವಾ ಲಕ್ಷ್ಮೀ ದೇವಿಗೆ ಕೆಂಪು ಪುಷ್ಪ ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇದರಿಂದ ನೋಡಿ ವೃತ್ತಿ ಮತ್ತು ನಿಮ್ಮ ಆರ್ಥಿಕ ಬೆಳವಣಿಗೆ ಮ್ಯಾಕ್ಸಿಮಮ್ ಅಕ್ಷಯ ತೃತೀಯದೊಂದು ಮಾಡಿದಾಗ ಇದನ್ನು ಮೊದಲೇ ನೋಡ್ಕೊಳ್ಳಿ, ತಯಾರು ಮಾಡ್ಕೊಳ್ಳಿ. ಅದಕ್ಕೆ ಮುಂಚೆ ಬೇಗನೆ ಮಾಡ್ತಾ ಇದ್ದೇನೆ ವಿಡಿಯೋನ. ಸಾಧ್ಯವಾದಷ್ಟು ಈ ಸರಳ ಪರಿಹಾರಗಳು ನಿಮಗೆ ಬೆಳವಣಿಗೆಯನ್ನು ತರುತ್ತೆ, ಖಂಡಿತವಾಗಿ ಸಮಸ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಸರಳ ವಿಧಾನ ತಿಳಿಸಿದ್ದೇನೆ. ಎರಡನೇ ರಾಶಿ ಬಂದು ವೃಷಭ ರಾಶಿ ಅಂತ ನೋಡಿ ನೋಡಿ ವೃಷಭ ರಾಶಿಯವರಿಗೆ ಭಾಳ ಮುಖ್ಯವಾಗಿ ಅವರು ಒಂದು ಪೊಟೆನ್ಷಿಯಲ್ ವ್ಯಕ್ತಿ, ತನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ವ್ಯಕ್ತಿಗಳು. ವೃಷಭ ರಾಶಿಯವರಿಗೆ ಬಹಳ ಮುಖ್ಯವಾಗಿ ಅವರ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇವ್ರಿಗೆ ವೃದ್ಧಿಗೋಸ್ಕರ ಇವ್ರದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತಾನು ಬೆಳಿಬೇಕು ಅಂತಕ್ಕಂಥದ್ದು ಇರುತ್ತೆ. ಜೊತೆಗೆ ಆಸೆ ಆಕಾಂಕ್ಷೆಗಳು ಜಾಸ್ತಿ ಆಗ್ತಾ ಬಂತ ಜಾಸ್ತಿ ಆಗ್ತಕ್ಕಂಥದ್ದು. ಅವರ ಮಾತಿನಿಂದಲೇ ಗೆಲುವನ್ನು ಸಾಧಿಸ್ತಕ್ಕಂಥ ವ್ಯಕ್ತಿಗಳು ವೃಷಭ ರಾಶಿಯವರು. ಧಾರ್ಮಿಕ ಸ್ವಭಾವತಃ ಸ್ವಲ್ಪ ಹಮ್ಮಿರ್ತಕ್ಕಂಥ ವ್ಯಕ್ತಿಗಳು ಕೂಡ ನೋಡ್ತೀವಿ. ನೋಡಿ, ಈ ದಿನ ಭಾಳ ಮುಖ್ಯವಾಗಿ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಶೇಷವಾಗಿ ಗಜಕೇಸರಿ ಯೋಗ ಇರ್ತಕ್ಕಂಥದ್ದು, ಚಂದ್ರ ವೃಷಭ ರಾಶಿಯಲ್ಲಿರ್ತಕ್ಕಂಥದ್ದು ನಾವು ತೋರ್ತದೆ. ಉಚ್ಚ ರಾಶಿ ಚಂದ್ರೋ ಮನಸೋ ಜಾತಾಹ ಅಂತ ಕರೆದ್ವಿ. ಈ ದಿನ ಉಚ್ಚ ರಾಶಿಯಲ್ಲಿರ್ತಕ್ಕಂಥ ಚಂದ್ರ ನಿಮ್ಮ ಆಸೆಯ ಮನಸ್ಸನ್ನು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಒಂದು ಬಲವನ್ನು ಕೊಡ್ತದೆ. ಅದಕ್ಕೋಸ್ಕರ akshaya tritiya, ಯಾವುದೇ ಒಂದು akshaya tritiya ನೋಡ್ಕೊಳ್ಳಿ, ಚಂದ್ರನ ಮಹತ್ವ ಜಾಸ್ತಿ ಇರ್ತದೆ. ಚಂದ್ರ ಮನಸ್ಸನ್ನು ಆಡಳಿತ ಮಾಡ್ತಕ್ಕಂಥದ್ದು, ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು ಚಂದ್ರ. ಹಾಗಾಗಿ ನೀವು ವೈಯಕ್ತಿಕ ಜಾತಕಗಳನ್ನು ಈ ಥರ ನೀವು ಮಾಡಿಫೈ ಆಗಿ ಮಾಡಿಕೊಂಡಾಗ ಸಾಧ್ಯವಾದಷ್ಟು ನಿಮಗೆ ಬೆಳವಣಿಗೆ ಆಗ್ತಕ್ಕಂಥದ್ದಿರುತ್ತೆ. ನಿಮಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಾಧ್ಯವಾದಷ್ಟು ಮಾಡ್ತಕ್ಕಂಥ ಕೆಲಸಗಳು ಭಾಳಷ್ಟು ಶುಭವನ್ನು ಕೊಡ್ತಕ್ಕಂಥ ಕೆಲಸಗಳು ಏನಪ್ಪ ಅಂತಂದರೆ, ನೀವು ಮಾಡ್ತಕ್ಕಂಥ ಒಂದು ವೃತ್ತಿ ಜೊತೆಗೆ ನಿಮ್ಮ ಕಾರ್ಯಗಳಲ್ಲಿ ಜಯ. ಈ ದಿನ ಮಾಡಿಕೊಂಡಾಗ ಯಾವುದೇ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸಬೇಕು, ವೃತ್ತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೋಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ನೋಡ್ಕೋಬೇಕಾಗುತ್ತೆ. ಜೊತೆಗೆ ಸಮಸ್ಯೆಯ ಪ್ರಮಾಣದಲ್ಲಿ ಕಡಿಮೆ ಆಗಬೇಕು ಅಂದರೆ ಈ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನೋಡಿ, ಏನು ಮಾಡ್ತಕ್ಕಂಥದ್ದು ಇದು ಈ ರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಮುಹೂರ್ತ ಹತ್ತರಿಂದ ಬೆಳಗ್ಗೆ ಹತ್ತರಿಂದ ಹತ್ತುವರೆವರೆಗೂ ಶುಭ ಮುಹೂರ್ತ. ಇವರೂ ಸಹಿತವಾಗಿ ಬೆಳ್ಳಿಯನ್ನು ತಗೊಂಬನ್ನಿ. ಬೆಳ್ಳಿಯ ನಾಣ್ಯವದ್ದಾದರೂ ತೊಗೊಂಬರ್ಬೋದು, ಅಥವಾ ಚಿಕ್ಕದಾಗಿ ಬೆಳ್ಳಿಯನ್ನು ಆದರೂ ತೊಗೊಂಬರ್ತಕ್ಕಂಥ ಕೆಲಸ ಮಾಡಿ, ಶುಭತ್ವ ಜಾಸ್ತಿ ಆಗುತ್ತೆ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಜೊತೆಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಲಕ್ಷ್ಮೀ ದೇವಿಗೆ ಲಕ್ಷ್ಮೀ ದೇವಿಗೆ ಸಿಹಿ ತಿಂಡಿಗಳು, ಅದರಲ್ಲಿ ಎಕ್ಸ್ಪೆಷಲಿ ಬಿಳಿಯ ಸಿಹಿ ತಿಂಡಿಗಳು, ಬಿಳಿ ತಿಂಡಿಗಳು ಅಂದರೆ ಸ್ವೀಟ್ಸ್ ಬರುತ್ತೆ, ಬಿಳಿಯ ಸ್ವೀಟ್ಸನ್ನು ಅಲ್ಲಿ ಜೊತೆಗೆ ಹಾಲಿನ ಪಾಯಸ, ಇವೆರಡಾದರೂ ಅರ್ಪಿಸ್ಬೇಕು. ಯಾರಿಗೆ? ಲಕ್ಷ್ಮಿಯ ದೇವಿಗೆ ಬಿಳಿ ಸ್ವೀಟ್ಸು ಅಥವಾ ಬಿಳಿಯ ಪಾಯಸ, ಪಾಯಸವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಅಲ್ಲಿ ಬೆಳ್ಳಿಯ ನಾಣ್ಯವನ್ನು ಪೂಜೆ ಮಾಡಿಸಿ ನಿಮ್ಮ ಹತ್ರ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಓಂ ಶ್ರೀಂ ನಮಃ ಏಕಬೀಜಾಕ್ಷರಿ ಲಕ್ಷ್ಮಿಯ ಮಂತ್ರ ನೂರ ಎಂಟು ಬಾರಿ ಈ ದಿನ ಪಠಣೆಯನ್ನು ಮಾಡಿ. ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ನಿಮ್ಮ ಒಂದು ಪೊಟೆನ್ಷಿಯಲ್ ಜಾಸ್ತಿ ಆಗ್ತಾ ಬರುತ್ತೆ, ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಈ akshaya tritiya ನಿಮಗೆ ವಿಶೇಷ ವರದಾನಗಳಲ್ಲಿ ಒಂದು ಕೂಡ ಆಗ್ತದೆ. ನಿಮ್ಮ ಯಾವುದು ಸಮಸ್ಯೆ ಇರುತ್ತೋ ಆ ಸಮಸ್ಯೆಯನ್ನು ದೂರ ಮಾಡಿ ಯಾವುದು ಕಡಿಮೆ ಇರುತ್ತೋ ಅದನ್ನು ವೃದ್ಧಿ ಮಾಡ್ತಕ್ಕಂಥದ್ದು akshaya tritiya ತತ್ವ. ವೈಯಕ್ತಿಕವಾಗಿರ್ತಕ್ಕಂಥ ರಾಶಿ ಎರಡು ತಿಳಿಸಿದ್ದೇನೆ. ಮುಂದಿನ ಒಂದು ಸಂಚಿಕೆಯಲ್ಲಿ ಎರಡೆರಡು ರಾಶಿಗಳನ್ನು ತಿಳಿಸ್ತೇನೆ. ಕಟಕ ರಾಶಿ ಹಾಗೆ ಮಿಥುನ ಕಟಕ ರಾಶಿಯವರ ವಿಚಾರಗಳನ್ನು ತಿಳಿಸ್ತೀನಿ. ತಪ್ಪದೇ ನಮ್ಮ ವಿಡಿಯೋಸ್ನ ನೋಡಿ, ನಾನು ಹೇಳ್ತಕ್ಕಂಥ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ, ವೃದ್ಧಿ ಜಾಸ್ತಿ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.